ಆಗಲೇ ಗೌರಿ ಗಣೇಶ್ಗಳು ಮಾರ್ಕೆಟಿಗೆ ಬಂದುಬಿಟ್ಟಿದಾವಪ್ಪು. ಇನ್ನೇ ನಾವು ಹಲವಾರು ಮನೆಗಳಿಗೆ, ಆದಿ ಬೀದಿಯ ಮಂಟಪಗಳಿಗೆ ಬರಲಿಕ್ಕೆ ಇನ್ನೇ 4-5 ದಿನ ಅಷ್ಟೇ ಬಾಕಿ ಇದೆ. ಈ ವರ್ಷದ ಅಂದರೆ 2024ರ ಪಂಚಾಂಗದ ಪ್ರಕಾರ ಸೆಪ್ಟೆಂಬರ್ 6ರಂದು ಸಂಜೆ 6ರಿಂದ ಸೆಪ್ಟೆಂಬರ್ 7ರ ಮಧ್ಯಾಹ್ನದವರೆಗೆ ಗಣೇಶ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಲಿಕ್ಕೆ ಸೂಕ್ತವಾದ ಸಮಯ ಅಂತ ಪಂಚಾಂಗ ಹೇಳ್ತದೆ. ಶಾಸ್ತ್ರೋಕ್ತವಾಗಿ ಸೂಕ್ತ ಸಮಯದಲ್ಲೇ ಗಣೇಶ ಪ್ರತಿಷ್ಠಾಪಿಸಲು ಮುಂದಾಗುತ್ತಿರುವ ಯುವಕರು ಮಾರುಕಟ್ಟೆಗೆ ಲಗ್ಗೆ ಇಟ್ಟು ಗಣೇಶ ಮೂರ್ತಿಗಳನ್ನು ವೀಕ್ಷಣೆ ಮಾಡುತ್ತಾ ತಮಗೆ ಇಷ್ಟವಾಗುವ ಮೂರ್ತಿಯನ್ನು ಒಪ್ಪಿ ಮುಂಗಡ ಹಣ ಕೊಟ್ಟು ಕಾಯ್ದಿರಿಸಲು ಆ ಗಣೇಶ ವಿಗ್ರಹಗಳ ತಯಾರಕರಿಗೆ ಹೇಳ್ತಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಆದಿ ಬೀದಿಗಳಲ್ಲಿ ಗಣೇಶ ವಿಗ್ರಹಗಳ ಪ್ರತಿಷ್ಠಾಪನಾ ಕಾರ್ಯ ಹೆಚ್ಚಾಗ್ತಿದ್ದು, ಇದರಿಂದ ಗಣೇಶ ಮೂರ್ತಿಗಳಿಗೂ ಬೇಡಿಕೆ ಹೆಚ್ಚಾಗಿದೆ. ಅಲ್ಲದೆ ಗಣೇಶ ವಿಗ್ರಹಗಳ ಬೆಲೆಯೂ ದುಬಾರಿ ಆಗ್ತಾ ಇದೆ. ಕಳೆದ ವರ್ಷ 5,000 ಇದ್ದ ವಿಗ್ರಹದ ಬೆಲೆ ಈ ಬಾರಿ 6,000ಕ್ಕೆ ಏರಿಕೆಯಾಗಿದೆ. 400 ಇದ್ದ ವಿಗ್ರಹದ ಬೆಲೆ 600ಕ್ಕೆ ಮಾರಾಟವಾಗ್ತಿದೆ. Tumkur ಸೇರಿದಂತೆ ವಿವಿಧ ನಗರ ಪಟ್ಟಣದ ರಸ್ತೆ ಬದಿಗಳಲ್ಲಿ ಗಣೇಶ ಮೂರ್ತಿಗಳು ವಿರಾಜಮಾನವಾಗಿ ಕುಳಿತಿವೆ. 1 ಅಡಿಯಿಂದ ಹಿಡಿದು 10 ಅಡಿವರೆಗಿನ ವಿಗ್ರಹಗಳು ಮಾರಾಟಕ್ಕೆ ಸಿದ್ಧವಾಗಿವೆ. ಆದರೆ ಸರ್ಕಾರ ಗಣೇಶ ಪ್ರತಿಷ್ಠಾಪನೆಗೆ ಕೆಲ ಕಂಡೀಷನ್ ಹಾಕಿದೆ. ಅದರಲ್ಲಿ ಬಹಳ ಪ್ರಮುಖವಾದದ್ದು, ನೀವು ಪ್ರತಿಷ್ಠಾಪಿಸುವ ಗಣೇಶ ಮೂರ್ತಿ ಪರಿಸರ ಸ್ನೇಹಿ ಆಗಿರಬೇಕು ಅನ್ನೋದನ್ನು ಕಡ್ಡಾಯ ಮಾಡಿದೆ. ಏನೀ ಪರಿಸರ ಸ್ನೇಹಿ ಗಣೇಶ ಅಂದರೆ ಅಂತ ನೀವು ಕೇಳ್ಬೋದು. ಅದೇನಪ್ಪ ಅಂದರೆ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಗಣೇಶ ಅಂತ ಅರ್ಥ. ಅಂದರೆ ನೀವು ಪ್ರತಿಷ್ಠಾಪಿಸುವ ಗಣೇಶ ವಿಗ್ರಹವನ್ನು POP ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಮಾಡಿರಬಾರ್ದು. ನೀವು ಪ್ರತಿಷ್ಠಾಪಿಸುವ ಗಣೇಶಕ್ಕೆ ಕೆಮಿಕಲ್ ಅಂದರೆ ರಾಸಾಯನಿಕ ಬಣ್ಣಗಳನ್ನು ಬಳದಿರಬಾರ್ದು, ನೈಸರ್ಗಿಕ ಬಣ್ಣಗಳನ್ನಷ್ಟೇ ಬಳದಿರಬೇಕು. ಅಲ್ಲದೆ POP ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಮಾಡದೆ ನೀವು ಪ್ರತಿಷ್ಠಾಪಿಸುವ ಗಣೇಶವನ್ನು ಮಣ್ಣಿನಿಂದ ಹುಲ್ಲಿನಿಂದಲೇ ಮಾಡಿರಬೇಕು ಅಂತ ಅರ್ಥ. ಈ ಪರಿಸರ ಸ್ನೇಹಿ ಗಣೇಶನನ್ನೇ ಪ್ರತಿಷ್ಠಾಪಿಸಬೇಕು ಎಂಬ ನಿಯಮವನ್ನು ಸರ್ಕಾರ ಈ ವರ್ಷ ಅಂದರೆ 2024ರಲ್ಲೇನು ಜಾರಿಗೆ ತರಲಿಲ್ಲ. ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ 2016ರಲ್ಲೇ ಈ ನಿಯಮವನ್ನು ಜಾರಿಗೆ ತಂದಿದೆ. ಸರ್ಕಾರ ಯಾಕಾಗಿ ಈ ಪರಿಸರ ಸ್ನೇಹಿ ಗಣೇಶನನ್ನೇ ಪ್ರತಿಷ್ಠಾಪಿಸಬೇಕು ಎಂಬ ನಿಯಮವನ್ನು ಜಾರಿಗೆ ತಂದಿದೆಯಪ್ಪ ಅಂದರೆ, ನೀವು ಪ್ರತಿಷ್ಠಾಪಿಸಿದ ನಂತರ ಗಣೇಶನನ್ನು ಬಾವಿ, ಕೆರೆ, ನದಿಗಳಲ್ಲಿ ವಿಸರ್ಜನೆ ಮಾಡ್ತಿರಲ್ಲ, ಅಂಥ ಸಂದರ್ಭದಲ್ಲಿ ಪರಿಸರ ಸ್ನೇಹಿ ಅಲ್ಲದ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದಂತಹ ಗಣೇಶ ಆ ನೀರಿನಲ್ಲಿ ಕರಗೋದಿಲ್ಲ, ಅದು ಅಲ್ಲಿಯ ನೀರನ್ನು ಕಲುಷಿತ ಮಾಡುತ್ತದೆ. ಆ ಕೆರೆಗೆ, ಆ ನದಿಗೆ, ಆ ಬಾವಿಗೆ, ಅಲ್ಲಿಯ ಜಲಕ್ಕೆ ತೊಂದರೆಯನ್ನುಂಟು ಮಾಡುತ್ತದೆ ಎನ್ನುವ ಕಾರಣಕ್ಕೆ ಈ ಪರಿಸರ ಸ್ನೇಹಿ ಗಣೇಶನನ್ನೇ ಮಾಡಬೇಕು ಅಂತ ಸರ್ಕಾರ ಜಾರಿಗೆ ತಂದಿದೆ. ಈಗೋ ಇಲ್ಲೊಬ್ರ್ಯಾರೋ ನಮ್ಮಲ್ಲಿ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ದೊರೆಯುತ್ತವೆ ಅಂತ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಬನ್ನಿ ಅವರನ್ನೇ ಮಾತನಾಡ್ಸೋಣ, ಏನು ಹೇಳ್ತಾರೆ ಕೇಳೋಣ.
ನಾವು POP ಗಣಪತಿಗಳ್ನ ಯಾವುದು ಮಾಡಲ್ಲ, ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗಳನ್ನ ಮಾಡ್ತೀವಿ.
ಎಲ್ಲರಿಗೂ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಗಳು ಯೂಸ್ ಮಾಡಿ ಅಂತ ಅದನ್ನು ಇಡಬೇಕು ಅಂತ ಎಲ್ಲರಿಗೂ ಕೇಳ್ಕೊತೀನಿ. ಅದನ್ನು ಮಾಡೋದಕ್ಕೊಂದು ಪದ್ಧತಿ ಅಂತ ಇರುತ್ತೆ. ಅದು ನಾವು ಏನು ಅಂತಂದರೆ ಚೌತಿ ಗಣಪತಿ ಅಂದರೆ ಮಣ್ಣಿ ಏನು ದಂತನ ಇಟ್ಕೊಂಡಿರೋದು ಮತ್ತು ಕಡುಬು ಇಟ್ಕೊಂಡಿರೋಂಥ ಗಣಪತಿಗಳನ್ನ ಮಾಡಬೇಕು. ಈಗೆಲ್ಲ ತುಂಬ ಫ್ಯಾಷನ್ಲಿ ತುಂಬ ವಿಧ ವಿಧವಾಗಿ ಇರೋಂಥ ಗಣಪತಿಗಳನ್ನ ಮಾಡ್ತಾರೆ. ಆ್ಯಕ್ಚುಲಿ ಆ ಥರ ಗಣಪತಿಗಳನ್ನ ಇಡಬೇಕು. ಮಣ್ಣಿನ ಗಣಪತಿನೇ ಇಡಬೇಕು, ಶ್ರೇಷ್ಠವಾಗಿರೋದು, ತುಂಬ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ನೀರಿಂದು ಈ ಥರ ಏನೇ ಒಂದು ಪರಿಸರದಲ್ಲಿ ಏನೂ ತೊಂದರೆ ಆಗಲಿಲ್ದಂಗೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ಪರಿಸರ ಸ್ನೇಹಿ ಗಣೇಶನ ಇಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಮಾತನಾಡಿದವರು ಭಾನುಪ್ರಕಾಶ್ ಅಂತ. ಅವರು ಗಣಪತಿ ವಿಗ್ರಹಗಳ ತಯಾರಕರು. ನೋಡಿ ಇಲ್ಲಿ ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಹುಲ್ಲಿನಿಂದ ಒಂದು ಗಣಪತಿಯ ಸ್ಕೆಲಿಟನನ್ನು ಕಟ್ಕೊಂಡಿದ್ದಾರೆ. ಯಾವುದೇ ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ಉಪಯೋಗಿಸಿಲ್ಲ. ಈ ಹುಲ್ಲು ಗಣೇಶನನ್ನು ನೀರಿಗೆ ಬಿಟ್ಟಾಗ ಆರಾಮಾಗಿ ತೇಲು ಬರ್ತದೆ. ಈಗ ನೋಡಿ, ಮಣ್ಣು, ಇದು ಶುದ್ಧವಾದಂತಹ ಕೆರೆಯ ಮಣ್ಣು. ಈ ಮಣ್ಣನ್ನು ಹದ ಮಾಡಿ ಈ ಮಣ್ಣು ಮತ್ತು ಹುಲ್ಲನ್ನು ಬಳಸಿ ಗಣೇಶ ವಿಗ್ರಹಗಳನ್ನು ಈ ಭಾನುಪ್ರಕಾಶ್ ಅವರು ತಯಾರಿಸ್ತಾ ಬಂದಿದ್ದಾರೆ. ಈ ಗಣೇಶ ವಿಗ್ರಹಗಳನ್ನು ತಯಾರಿಸುವಂಥದ್ದು ಈ ಭಾನುಪ್ರಕಾಶ್ ಅವರಿಗೆ ತಮ್ಮ ವಂಶ ಪಾರಂಪರ್ಯದಿಂದ ಬಂದಂತಹ ವೃತ್ತಿಯಾಗಿದೆ. ಅಂದರೆ ಇವರು ಕುಂಬಾರ ಸಮುದಾಯಕ್ಕೆ ಸೇರಿದಂಥವರಾಗಿದ್ದಾರೆ. ಇವರ ತಾತ, ಮುತ್ತಾತ, ತಂದೆ ಕೂಡ ಗಣೇಶ ವಿಗ್ರಹಗಳನ್ನು ತಯಾರಿಸಿ ಮಾರಾಟ ಮಾಡ್ತಿದ್ರು. ಈ ಪರಿಸರ ಸ್ನೇಹಿ ಅಥವಾ ಈ ಮಣ್ಣಿನ ಗಣೇಶಗಳನ್ನು ತಯಾರಿಸಲಿಕ್ಕೆ ತುಂಬ ಪ್ರೋಸೆಸ್ ಇರ್ತದೆ. ಅಂದರೆ ಇದಕ್ಕೆ ಸಮಯ ಕೂಡ ತುಂಬ ಬೇಕಾಗ್ತದೆ. ಈ ನಮ್ಮ ಭಾನುಪ್ರಕಾಶ್ ಅವರು ಯಾವ ರೀತಿ ಆ ಸಮಯವನ್ನು ಹೊಂದಿಸ್ಕೊಂಡು ಮಾಡ್ತಾರೆ ಅಂತ ಅವರಿಂದಲೇ ಕೇಳೋಣ ಬನ್ನಿ.
ಸರ್, ನಾವು ಇದನ್ನು ಬಸವ ಜಯಂತಿಯಿಂದಲೇ ಸ್ಟಾರ್ಟ್ ಮಾಡ್ತೀವಿ ಸರ್. 4 ತಿಂಗಳಿದ್ದಂಗೆ ಗಣಪತಿ ಸ್ಟಾರ್ಟ್ ಮಾಡಿ ನಾವು ಮೊದಲು ಮನೇಲಿ ಹಸಿ ಗೌರಿ ಗಣಪತಿ ಮಣ್ಣು ಕೆರೆಯಿಂದ ಮಣ್ಣು ತಂದು ಗೌರಿ ಗಣೇಶನ ಮಾಡಿ ಅವತ್ತು ನಾವು ಗಣಪತಿ ಹಬ್ಬದ ಥರ ಗಣಪತಿ ಹಬ್ಬ ಮಾಡಿ ಮನೇಲಿ ಪೂಜೆ ಮಾಡಿ ಅದಾದ ನಂತರ ನಾವು ಗಣಪತಿ ಸ್ಟಾರ್ಟ್ ಮಾಡೋದು. ಮತ್ತು ಸೇಮ್ ಇವಾಗ ನೀವು ಹೆಂಗೆ ಗಣಪತಿ ಹಬ್ಬ ಮಾಡ್ತೀರಾ ಅದೇ ರೀತಿ ನಾವು ಬಸವ ಜಯಂತಿನಲ್ಲಿಯೇ ಮಾಡಿಬಿಡ್ತೀವಿ ಮನೇಲಿ ಮಾಡಿ. ಅದಾದ ನಂತರ ಮಣ್ಣು ಎಲ್ಲ ಪ್ರೋಸೆಸ್ಸಿಂಗು ಅದಕ್ಕೆ ಏನೇನು ಬೇಕು ಮೆಟೀರಿಯಲ್ ಎಲ್ಲ ಹೊಂಚ್ಕೊಂಡು ಅದನ್ನು ನಿರಂತರವಾಗಿ 3-4 ತಿಂಗಳಿಂದ ಮಾಡ್ತಾ ಬರ್ತಾ ಇದ್ದೀವಿ ಸರ್.
ಈ ಭಾನುಪ್ರಕಾಶ್ರವರು ಗಣೇಶ ವಿಗ್ರಹಗಳನ್ನು ತಯಾರಿಸುವ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ನೀವು ಅಂದರೆ ಗಣೇಶ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನೀವು ಅಂದ್ಕೊಂಡಿದ್ದೀರಲ್ಲ, ನೀವು ಅವ್ರಿಗೆ ಒಂದು ಕಾನ್ಸೆಪ್ಟನ್ನು ಅಂದರೆ ಒಂದು ಪರಿಕಲ್ಪನೆಯನ್ನು ಕೊಡ್ತೀರಿ. ಆ ಪರಿಕಲ್ಪನೆಯಂತೆಯೇ ಇವರು ಗಣೇಶ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿಕೊಡ್ತಾರೆ. ನೋಡಿಲ್ಲಿ, ಈ ಏನು 5 ಅಡೆ ಸರ್ಪದ ಮೇಲೆ ನಿಂತಿರುವಂತಹ ಗಣೇಶ ವಿಗ್ರಹ ಇಂಥದ್ದೇ ಬೇಕು ಅಂತ ಕೇಳಿದಾಗ ಅವರು ಅದೇ ರೀತಿಯ ಗಣೇಶನನ್ನು ತಯಾರು ಮಾಡಿ ಕೊಡ್ತಾರೆ.
ಜನರು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಹುಡಿಕೊಂಬಂದು ಈ ಥರ ಬೇಕು ವಿನ್ಯಾಸ, ರಾಮನ ಥರ ಬೇಕು, ಇನ್ನೊಂದು ಆಂಜನೇಯನ ಥರ ಬೇಕು, ವಿವಿಧವಾದ ಭಂಗಿಗಳಲ್ಲೆಲ್ಲ ತೋರಿಸ್ತಾರೆ ಈ ಥರ ಎಲ್ಲ ಬೇಕು ಅಂತ. ಅವ್ರು ಯಾವುದೇ ರೀತಿ ತಂದ್ರೂ ಆ ರೀತಿ ನಾವು ಆದಷ್ಟು ನಮ್ಮ ಕೈಲಾದಷ್ಟು ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀವಿ ಸರ್.
ಅಂದಹಾಗೆ ಈ ಭಾನುಪ್ರಕಾಶ್ ಅವರು ಎಲ್ಲಿದ್ದಾರೆ ಅನ್ನೋದನ್ನೇ ಹೇಳಲಿಲ್ಲ ನೋಡಿ. ಈ ಭಾನುಪ್ರಕಾಶ್ ಅವರು Tumkur ಇನ ಚಿಕ್ಕಪೇಟೆಯ ಗಾರ್ಡನ್ ರಸ್ತೆಯಲ್ಲಿ ಇವ್ರ ಮನೆ ಇದೆ. ಅಲ್ಲಿಯ ಅಯ್ಯಪ್ಪ ದೇವಸ್ಥಾನದ ಹಿಂಭಾಗದಲ್ಲಿ ಬಾಡಿಗೆಗೆ ಜಾಗವನ್ನು ತೆಗೆದುಕೊಂಡು ತಮ್ಮ ಗಣೇಶ ವಿಗ್ರಹಗಳನ್ನು ತಯಾರು ಮಾಡ್ತಾರೆ.
ಈ ಪರಿಸರ ಸ್ನೇಹಿ ಗಣೇಶಗಳನ್ನು ತಯಾರಿಸುವಂತಹ ಭಾನುಪ್ರಕಾಶ್ರವರ ಮತ್ತೊಂದು ವಿಶೇಷ ಏನಪ್ಪ ಅಂದರೆ, ಇವರು ಗಣೇಶ ಪ್ರತಿಮೆಗಳನ್ನು ರಸ್ತೆಯ ಬದಿ ಇಟ್ಕೊಂಡು ಮಾರಾಟ ಮಾಡಲಿಕ್ಕೆ ಯಾವತ್ತೂ ಹೋಗಲ್ಲ. ಹಿಂದೆ ಅವರ ತಾತ ಮುತ್ತಾತನ ಕಾಲದಲ್ಲಿ, ಅವ್ರ ತಂದೆ ಕಾಲದಲ್ಲೇನೋ ಮಾರ್ತಿದ್ರಂತೆ. ಆದರೆ ಈಗ ಇವರು ತಮ್ಮ ಮನೆಯಲ್ಲೇ ಮಾಡ್ತಾರೆ. ಬಂದು ಆರ್ಡ್ರು ಕೊಟ್ಟಂಥವ್ರಿಗೆ ಮಾತ್ರವೇ ಗಣೇಶ ವಿಗ್ರಹಗಳನ್ನು ಮಾಡಿಕೊಡ್ತಾರೆ. ಕೆಲವು ಸಣ್ಣ ಪುಟ್ಟ ವಿಗ್ರಹಗಳನ್ನು ತಯಾರು ಮಾಡಿರ್ತಾರೆ, ಬಂದು ಅವುಗಳನ್ನು ಕೂಡ ಇವರು ತಗೊಂಡು ಹೋಗ್ಬೋದು. ಹಾಗಾದರೆ ಇವರು ಒಂದು ಗಣೇಶಕ್ಕೆ ಅಥವಾ ನೀವು ಕೊಡುವ ಕಾನ್ಸೆಪ್ಟ್ಗೆ ಯಾವ ರೀತಿಯ ಬೆಲೆಯನ್ನು, ಆ ವಿಗ್ರಹದ ಬೆಲೆಯನ್ನು ಫಿಕ್ಸ್ ಮಾಡ್ತಾರಪ್ಪ ಅಂದರೆ ಅವರಿಂದಲೇ ಕೇಳಿ.
ಇವುಗಳ ರೇಟ್ ಹೆಂಗೆ ಸರ್?
ಸರ್, ರೇಟು ಅದು ಡಿಸೈನ್ ಮೇಲೆ ಸರ್. ಇದು ಇಷ್ಟೇ ರೇಟು ಅಂತ ಹೇಳೋದಕ್ಕೆ ಬರಲ್ಲ. ಅವ್ರು ಯಾವ ಥರ ಡಿಸೈನ್ ತಂದು ಕೊಡ್ತಾರೆ ಆ ಗಣಪತಿಗೆ ಅದು ಇಷ್ಟು ಎಷ್ಟು ಕೆಲಸ ಹಿಡಿಯುತ್ತೆ ಅನ್ನೋದು ನಮಗೆ ನೋಡ್ತಿದ್ದಾಗೆ ಗೊತ್ತಾಗುತ್ತೆ. ಓ, ಇದು ಕೆಲಸ ಜಾಸ್ತಿ ಇದೆ, ಇದು ಕೆಲಸ ಕಡಿಮೆ ಇದೆ, ಇದು ಕಡಿಮೆಗೆ ಒಪ್ಕೋಬೋದು, ಇದು ಕೆಲಸ ಜಾಸ್ತಿ, ಆ ರೀತಿ ನಾವು ಮಾಡ್ತೀವಿ.
ಭಾನುಪ್ರಕಾಶ್ರವರು ಪರಿಸರ ಸ್ನೇಹಿ ಹಾಗೂ ವಿವಿಧ ಕಾನ್ಸೆಪ್ಟ್ಗಳನ್ನು ಆಧರಿಸಿ ಗಣೇಶ ಪ್ರತಿಮೆಗಳನ್ನು ತಯಾರಿಸಿದರೂ ಕೂಡ ಅವ್ರಿಗೆ ಇದೇನು ವರ್ಷಪೂರ್ತಿ ಸಿಗುವಂತಹ ಉದ್ಯೋಗ ಅಲ್ಲ. ಕೇವಲ ಒಂದು 4 ತಿಂಗಳು ಮಾತ್ರ ವರ್ಷದಲ್ಲಿ ಸೀಸನಬಲ್ 4 ತಿಂಗಳು ಮಾತ್ರ ಈ ಉದ್ಯೋಗ ಸಿಗ್ತದೆ. ಬೇರೆ ಟೈಮಲ್ಲಿ ಬೇರೆ ಉದ್ಯೋಗವನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳ್ತಾರೆ.
ನಮಗೆ ಒಂದು 4 ತಿಂಗಳು ಕೆಲಸ ಇರುತ್ತೆ ಸರ್. ಅದಾದ ನಂತರ ಏನು ಜೀವನೋಪಾಯಕ್ಕೆ ಬೇರೆ ಏನಾದರೂ ಕೆಲಸಗಳು ಮಾಡಬೇಕು. ಇದು ಒಂದು ನಮಗೆ ಸೀಸನ್ ಇದ್ದಂಗೆ ಅಷ್ಟೇ. ಅದಾದ ನಂತರ ನಮಗೂ ಕೆಲಸಗಳಿರಲ್ಲ ಕಲಾವಿದರಿಗೆ. ಈ ಸೀಸನಲ್ಲಿ ಮಾತ್ರ ಒಂದು 4 ಕಾಸು ದುಡ್ಕೊತೀವಿ ಗಣಪತಿ ಮಾಡಿ. ಅದಾದ ನಂತರ ಯಾರು ಕೇಳೋರಿರಲ್ಲ, ಬೇರೆ ಬೇರೆ ಕೆಲಸಗಳು ಅದು ಇದು ಏನಾದ್ರು ಮಾಡಿಕೊಂಡು.
ಆತ್ಮೀಯ ನೋಡುಗ್ರೆ, ಈ ಭಾನುಪ್ರಕಾಶ್ರವರ ಕಲೆಗೆ ನಿಮ್ಮದೊಂದು ಮೆಚ್ಚುಗೆ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.